Karwar ನಗರದಲ್ಲಿ ಲಸ್ಸಿ ಎನ್ ಕೆಫೆಯ ಬ್ರಾಂಚ್ ಶುರುವಾಗಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಇದೇ ರೀತಿ ಹೊಸ ಹೊಸ ಉದ್ಯಮಗಳು ನಮ್ಮಲ್ಲಿ ಬರೋದ್ರಿಂದ ಅಭಿವೃದ್ಧಿಗೂ ಸಹಕಾರಿಯಾಗಲಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ನ ಅಧ್ಯಕ್ಷ ರಾಜು ತಾಂಡೇಲ್ ತಿಳಿಸಿದರು. ಕಾರವಾರದ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಬಳಿ ಕುಟಿನೋ ರಸ್ತೆಯಲ್ಲಿ ಲಸ್ಸಿ ಎನ್ ಕೆಫೆಯ 42ನೇ ಬ್ರಾಂಚ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭವಿಷ್ಯದಲ್ಲಿ ಈ ಬ್ರಾಂಚ್ ಇನ್ನೂ ಬೆಳೆದು ಅನೇಕರಿಗೆ ಉದ್ಯೋಗ ಸಿಗುವಂತಾಗಲಿ.
ಇವತ್ತು ಲಸ್ಸಿ ಚಿಕನ್ ಪಿಜ್ಜಾ ಮತ್ತು ಈ ಅಂಗಡಿ ಇವತ್ತು Karwarದಲ್ಲಿ ಓಪನ್ ಆಗಿದೆ. ನಮ್ಮ ಮೀನುಗಾರ ಸಮಾಜದ ನವೀನ್ ಹರಿಕಾಂತ್ ಅವರು, ವಿಜಯ ಅಂಬೆ ಇಬ್ಬರು ಕೂಡಿ ಇವತ್ತು ಈ ಪಿಜ್ಜಾ ಮತ್ತು ಚಿಕನ್ ಎಲ್ಲ ರೀತಿಯಲ್ಲಿ ನಮ್ಮ ಜನರಿಗೆ ಸವಲತ್ತು ಸಿಕ್ಕುವಂಥ ಇವತ್ತು ಅಂಗಡಿಯನ್ನು ಓಪನಿಂಗ್ ಮಾಡಿದ್ದೇವೆ. ಈ ಅಂಗಡಿ ಇವತ್ತು ಅವರು ಸಿಬಡ್ನಲ್ಲಿ ಅಂಗಡಿ ಆಗ್ತಾ ಯಶಸ್ವಿ ಆಗಿದ್ದಾರೆ. ಇದು ಸುಧಾ ಯಶಸ್ವಿ ಆಗಲಿ.
ಬ್ರಾಂಚಿನ ಸಹ ಮಾಲೀಕ ವಿಜಯ್ ಮಾತನಾಡಿ, ಲಸ್ಸಿ ಎನ್ ಕೆಫೆ ಎಂಬ ಉದ್ಯೋಗ ಪ್ರಾರಂಭವಾಗಿದ್ದೇ ಮೂಲತಃ ಕಾರವಾರದಿಂದ. ಇಂದು ಹೊಸ ಶಾಖೆಯನ್ನ Karwarದಲ್ಲಿ ಪ್ರಾರಂಭಿಸುತ್ತಿರುವುದಕ್ಕೆ ಹೆಮ್ಮೆಯಾಗ್ತಿದೆ ಎಂದು ತಿಳಿಸಿದರು.
Lassi n Cafe ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾನು Karwar ಬಗ್ಗೆ ಮಾತಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, it's the 42nd outlet which we are opening here in Karwar. And if anyone asks me what is the success behind the Lassi n Cafe, I would like to tell it's always because of my father. And if I tell about my father, in 1980 he is migrated from a small village in Kerala called Ubrangala to Karwar. Then he started a small canteen in Karwar, Baitkol. That was a great beginning for us. So now Lassi n Cafe is an international brand having outlet in India and even in UAE. In India, we have in Kerala, Karnataka, Tamil Nadu, Andhra Pradesh, Telangana, Goa, and recently we signed up in Punjab also. So this is the success story behind Lassi n Cafe. Even our company is known as Karwar Enterprises Private Limited. Even our family is known as Karwar family. It's all because of love and support from the Kashmir of Karnataka.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಬ್ರಾಂಚಿನ ಸಹ ಮಾಲಕರಾದ ನವೀನ್, ಲಸ್ಸಿ ಎನ್ ಕೆಫೆ ಉದ್ಯಮದ ಸಿಇಒ ನಿಜಾಂ ಕಾರ್ವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಳೆದ ಕೆಲ ದಿನಗಳಿಂದ ಬೊಬ್ಬಿರಿಯುತ್ತಿರುವ ಮಳೆ ಹಾಗೂ ಅಬ್ಬರಿಸುತ್ತಿರುವ ಸಮುದ್ರದಿಂದಾಗಿ ನಗರದ ಅಲಿಗದ್ದ ಕಡಲ ತೀರದಲ್ಲಿ ಕಸದ ರಾಶಿಯೇ ತುಂಬಿಬಿದ್ದಿದ್ದು ಡಂಪ್ಯಾರ್ಡ್ನಂತೆ ಬದಲಾಗಿದೆ. ಹೆದ್ದಾರಿ ಮಾರ್ಗವಾಗಿ ನಗರಕ್ಕೆ ಪ್ರವೇಶಿಸುತ್ತಿದ್ದಂತೆ ಕಡಲ ತೀರದಲ್ಲಿ ರಾಶಿ ರಾಶಿಯಾಗಿ ಕಸದ ರಾಶಿ ಕಂಡುಬರ್ತಿದ್ದು ಅಸಹ್ಯದ ವಾತಾವರಣ ನಿರ್ಮಾಣಗೊಂಡಂತಾಗಿದೆ. ವಿಶಾಲವಾಗಿ ಮನಮೋಹಕವಾಗಿರುವ ಈ ಕಡಲ ತೀರದಲ್ಲಿ ಎಲ್ಲೆಂದರಲ್ಲಿ ತುಂಬಿರುವ ಕಸದ ಗುಪ್ಪೆಗಳಿಂದ ತೀರದ ಸೌಂದರ್ಯಕ್ಕೂ ಧಕ್ಕೆ ಉಂಟಾದಂತಾಗಿದೆ. ಇದು ಮಳೆಗಾಲದಲ್ಲಿ ಪ್ರತಿ ವರ್ಷ ನಡೆಯುವ ಸಹಜ ಪ್ರಕ್ರಿಯೆಯಾಗಿದ್ರೂ ಈ ಹಿಂದೆ ಈ ಪ್ರಮಾಣದಲ್ಲಿ ತ್ಯಾಜ್ಯ ಶೇಖರಣೆಯಾದ ಬಳಿಕ ಹಾಗೆಯೇ ಅದನ್ನ ಸ್ವಚ್ಛಗೊಳಿಸಲಾಗ್ತಿತ್ತು. ಆದರೆ ಈ ಬಾರಿ ಭಾರೀ ಪ್ರಮಾಣದಲ್ಲಿ ಸಂಗ್ರಹಗೊಂಡಿರುವ ಕಸದ ರಾಶಿ ಕಂಡ ಜನರು ಸಹ ಹೇಸಿಗೆ ಪಡುವಂತಾಗಿದೆ. ಸಮುದ್ರದ ಅಬ್ಬರಕ್ಕೆ ತನ್ನೊಳಗಿನ ಎಲ್ಲ ತ್ಯಾಜ್ಯವನ್ನ ದಡಕ್ಕೆ ತಂದು ಬಿಡುತ್ತಿದೆ. ಇತ್ತ ಕದ್ರಾ ಜಲಾಶಯದಿಂದ ಹೊರಬಿಟ್ಟ ನೀರು ಕಾಳಿ ನದಿ ಮೂಲಕ ಸಮುದ್ರಕ್ಕೆ ಸೇರುತ್ತದೆ. ಇದರಿಂದಲೂ ಸಹ ಹೆಚ್ಚಿನ ಪ್ರಮಾಣದ ತ್ಯಾಜ್ಯ ಸಮುದ್ರಕ್ಕೆ ಸೇರುವುದರಿಂದ ಇವೆಲ್ಲವನ್ನ ತನ್ನಲ್ಲಿ ಇಟ್ಟುಕೊಳ್ಳದೆ ಹೊರಹಾಕುತ್ತದೆ. ಕಡಲ ತೀರದ ವೀಕ್ಷಣೆಗೆ ಬರುವ ಪ್ರವಾಸಿಗರೇ ಎಸೆದ ಪ್ಲಾಸ್ಟಿಕ್ ಬಾಟಲ್, ತಿಂಡಿ ತಿನಿಸಿನ ಪ್ಲಾಸ್ಟಿಕ್, ಬಟ್ಟೆ, ಆಟಿಕೆ ಹಾಗೂ ಇನ್ನಿತರ ಪ್ಲಾಸ್ಟಿಕ್ ಸಾಮಗ್ರಿ ಸೇರಿದಂತೆ ಇತರೆ ವಸ್ತುಗಳು ದಡದಲ್ಲಿ ರಾಶಿ ರಾಶಿಯಾಗಿ ಬಿದ್ದಿವೆ. ಅಲೆಗಳ ಮೂಲಕ ಅಪಾರ ಪ್ರಮಾಣದಲ್ಲಿ ಕಪ್ಪು ಕೊಳೆಗಳು ದಡಕ್ಕೆ ಬರುತ್ತಿವೆ. ಕಪ್ಪು ಪುಡಿಯಂತಹ ತ್ಯಾಜ್ಯ ಸಮುದ್ರ ಗುಂಟ ಹರಡಿಕೊಂಡಿರೋದ್ರಿಂದ ಸಾಂಪ್ರದಾಯಿಕ ಮೀನುಗಾರಿಕೆ ಮೇಲೂ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತಿದೆ. ಇಲ್ಲಿರುವ ಕಸಕಡ್ಡಿ ತ್ಯಾಜ್ಯದಿಂದ ಸಾಂಪ್ರದಾಯಿಕ ಮೀನುಗಾರಿಕೆಯ ಬಲೆಗಳು ಹಾನಿಗೊಳಗಾಗ್ತಿವೆ. ಈ ಭಾಗದಲ್ಲಿ ಮೀನುಗಾರಿಕೆ ನಡೆಸುವ ಸಾಂಪ್ರದಾಯಿಕ ಮೀನುಗಾರರ ಏಂಡಿ ಬಲೆ ಮೇಲೆ ಎಳೆಯೋಕಾಗದೆ ಹರಿದು ತುಂಡಾಗುತ್ತಿರುವ ಘಟನೆಗಳು ನಡೆಯುತ್ತಿವೆ. ಹೀಗಾಗಿ ದಡದಲ್ಲಿರುವ ಕಸದ ತ್ಯಾಜ್ಯವನ್ನ ತೆರವುಗೊಳಿಸಬೇಕೆಂದು ಮೀನುಗಾರರು ಒತ್ತಾಯಿಸಿದ್ದಾರೆ. ಕಡಲ ತೀರದಲ್ಲಿ ತ್ಯಾಜ್ಯದ ರಾಶಿ ಸಂಗ್ರಹಗೊಂಡಿರೋದ್ರಿಂದ ಅಸಹ್ಯದ ವಾತಾವರಣ ಉಂಟಾಗಿದ್ದು ಮೀನುಗಾರರಿಗೂ ತೊಡಕಾಗಿ ಪರಿಣಮಿಸಿದೆ. ಏಂಡಿ ಮೀನುಗಾರಿಕೆ ನಡೆಸುವ ಮೀನುಗಾರರ ಬಲೆಗಳಿಗೆ ಕಸಕಡ್ಡಿ ಸಿಲುಕಿ ಬಲೆಗಳಿಗೆ ಹಾನಿಯಾಗ್ತಿದ್ದು ಸಾವಿರಾರು ರೂಪಾಯಿ ನಷ್ಟಕ್ಕೆ ಕಾರಣವಾಗ್ತಿದೆ. ಆದ್ದರಿಂದ ಆದಷ್ಟು ಬೇಗ ಇಲ್ಲಿರುವ ಕಸದ ತ್ಯಾಜ್ಯವನ್ನ ತೆರವುಗೊಳಿಸುವ ಕ್ರಮವಾಗಬೇಕು.
ಪ್ರತಿ ವರ್ಷದಂತೆ ಮಳೆಗಾಲ ಸ್ಟಾರ್ಟ್ ಆದಂತೆ ನೀರಿನ ಅಭಾವ ಜಾಸ್ತಿ ಆಗುತ್ತೆ. ಅದೇ ರೀತಿ ನೀರು ಜಾಸ್ತಿ ಆದಮೇಲೆ ಡ್ಯಾಮಿಂದ ಏನು ನೀರಿದೆ ಅದೆಲ್ಲ ಬಿಡ್ತಾರೆ. ಆ ಬಿಟ್ಟಿದ ಮೇಲೆ ಅದ್ರ ಜೊತೆಗೆ ನೀರು ಬರ್ತಾ ಇದ್ದಂಗೆ ಅದ್ರ ಜೊತೆಗೆ ಬೆಟ್ಟ ಗುಡ್ಡದಿಂದ ಏನು ಕಸಗಳಿದ್ದಾವೆ ಅವೆಲ್ಲ ಬಂದು ನೀರಲ್ಲಿ ಸೇರ್ಕೊಳ್ತೀವಿ. ನೀರು ಅದು ಸಮುದ್ರ ಅದೇನು ಮಾಡ್ತದೆ, ಅದು ಇಟ್ಕೊಳ್ಳಲ್ಲ, ಸಮುದ್ರ ತಂದು ದಂಡೆಗೆ ಹಾಕ್ಬಿಟ್ಟಿದೆ. ದಂಡೆಗೆಲ್ಲ ಬಂದ್ಮೇಲೆ ಇದು ಈ ರೀತಿ ಎಲ್ಲ ಕಸಗಳಾಗಿ ಒಟ್ಟಿಗೆ ಕೊಡ್ತೇವೆ. ಅದ ನಂತರ ಈಗ ಟೂರಿಸ್ಟ್ ಅವ್ರು ಬರ್ತಾರೆ. ಟೂರಿಸ್ಟ್ ಅವ್ರು ಬಂದಾಗ ಅದೆಲ್ಲ ನೋಡಿ ಸ್ವಲ್ಪ ಅಸಹ್ಯ ಅನಿಸ್ತದೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇರುವಂತ ಏನು ಮೀನುಗಾರಿಕೆ ಇದೆ, ಅವ್ರು ಚಿಕ್ಕ ಚಿಕ್ಕ ಬೋಟ್ಗಳೆಲ್ಲ ಮೀನುಗಾರಿಕೆ ಮಾಡ್ತಾರೆ. ಅವೆಲ್ಲ ಬಲೆಗೆಲ್ಲ ಸಿಕ್ಕಿ ಕಸ ಕಡ್ಡಿಗಳೆಲ್ಲ ಇಂದ ಬಲೆ ಹಾಳಾಗೋದು ಅಂತ ವ್ಯವಸ್ಥೆ ಆಗ್ತದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ನಮ್ದು ನಗರಸಭೆಯವರೇ ಆಗಲಿ, ಅವರೆಲ್ಲ ಬಂದು ಇದನ್ನು ಬೇಗ ಗಮನಿಸಿ ಇದನ್ನೆಲ್ಲ ತೆಗೆಯುವಂತ ವ್ಯವಸ್ಥೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
Karwar ತಾಲೂಕಿನ ಚೆಂಡಿಯ ತೊಡೂರಿನಲ್ಲಿರುವ Nagaramadi ಹಾಗೂ golari ಜಲಪಾತ ವೀಕ್ಷಣೆಗೆ ತೆರಳಲು ಅರಣ್ಯ ಇಲಾಖೆ ಪ್ರವಾಸಿಗರಿಗೆ ನಿರ್ಬಂಧ ವಿಧಿಸಿದೆ. ಕಳೆದ ಕೆಲವು ದಿನಗಳಿಂದ ಭಾರೀ ಪ್ರಮಾಣದಲ್ಲಿ ಮಳೆ ಉಂಟಾಗುತ್ತಿರುವುದರಿಂದ ಜಲಪಾತಗಳು ತುಂಬಿ ಧುಮುಕುತ್ತಿದ್ದು ಅಪಾಯ ಮಟ್ಟ ಮೀರಿ ಹರಿಯುತ್ತಿದೆ. ಹೀಗಾಗಿ ಈ ಎರಡು ಜಲಪಾತಗಳಲ್ಲಿ ಸುರಕ್ಷತಾ ವ್ಯವಸ್ಥೆಗಳು ಇಲ್ಲದಿರುವುದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಜಲಪಾತ ವೀಕ್ಷಣೆಗೆ ನಿಷೇಧ ಮಾಡಲಾಗಿದೆ. Karwar ನಗರದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ Nagaramadi ಜಲಪಾತ ಚೆಂಡಿಯಾ ಗ್ರಾಮದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಅತ್ಯಂತ ವಿಶಿಷ್ಟವಾಗಿರುವ ಈ Nagaramadi ಜಲಪಾತದಲ್ಲಿ ಬೃಹತ್ ಬಂಡೆಯ ಕೆಳಗಡೆಯಿಂದ ಹಾದು ಹೋಗುತ್ತದೆ. ಸುಮಾರು 10 ಅಡಿಗೂ ಎತ್ತರದಿಂದ ನೀರು ಬೀಳುತ್ತಿದ್ದು ಕೆಳಭಾಗದಲ್ಲಿ ಚಿಕ್ಕ ಕೊಳವಿದೆ. ಹೀಗಾಗಿ ನಾನಾ ಕಡೆಗಳಿಂದ ಪ್ರವಾಸಿಗರು ಇಲ್ಲಿಗೆ ಆಗಮಿಸಿ ಜಲಪಾತದ ಸೌಂದರ್ಯ ವೀಕ್ಷಿಸುವುದಷ್ಟೇ ಅಲ್ಲದೆ ಕೆಳಭಾಗದಲ್ಲಿರುವ ಕೊಳದಲ್ಲಿ ಈಜಾಡಿ ಮೋಜು ಮಸ್ತಿ ಮಾಡ್ತಾರೆ. ಆದರೆ ಅಲ್ಲಿಯೇ ಸುತ್ತಮುತ್ತ ಇರುವ ಕಲ್ಲು ಬಂಡೆಗಳು ಮಳೆಗಾಲದಲ್ಲಿ ಜಾರೋದ್ರಿಂದ ತೀವ್ರ ಅಪಾಯಕಾರಿಯಾಗಿದ್ದು ನೀರಿನ ರಭಸ ಹೆಚ್ಚಾದಲ್ಲಿ ಪ್ರಾಣಕ್ಕೆ ಸಂಚಕಾರ ತಪ್ಪಿದ್ದಲ್ಲ. ಅಲ್ಲದೆ ಕಳೆದ 2017ರಲ್ಲಿ ಈ ಜಲಪಾತಕ್ಕೆ ಬಂದ ಗೋವಾ ಮೂಲದ 5 ಪ್ರವಾಸಿಗರು ನೀರು ಪಾಲಾಗಿದ್ದನ್ನ ನೆನಪಿಸಿಕೊಳ್ಳಬಹುದು. ನಗರದಿಂದ ಸುಮಾರು 15 ಕಿಲೋಮೀಟರ್ ದೂರದ ತೊಡೂರು ಗ್ರಾಮದಲ್ಲಿರುವ golari ಜಲಪಾತ ತೀರಾ ಇತ್ತೀಚಿನ ವರ್ಷಗಳ ಹಿಂದೆಯಷ್ಟೇ ಬೆಳಕಿಗೆ ಬಂದಿದ್ರೂ ಸಾಕಷ್ಟು ಪ್ರವಾಸಿಗರನ್ನ ಆಕರ್ಷಿಸಿಕೊಳ್ಳುತ್ತಿದೆ. ತೊಡೂರು ಹೆದ್ದಾರಿಯಿಂದ ಸುಮಾರು 3 ಕಿಲೋಮೀಟರ್ ದೂರದ ಕಚ್ಚಾ ರಸ್ತೆಯಲ್ಲಿರುವ ಈ ಜಲಪಾತಕ್ಕೆ ಸಾಕಷ್ಟು ಪ್ರವಾಸಿಗರ ದಂಡೇ ಹರಿದು ಬರುತ್ತದೆ. ಆದರೆ ಹಂತ ಹಂತವಾಗಿ ಧುಮುಕುವ ಈ ಜಲಪಾತ ಅಷ್ಟೇ ಅಪಾಯಕಾರಿಯಾಗಿದ್ದು ನೀರಿನ ರಭಸವೂ ಸಾಕಷ್ಟಿರುತ್ತದೆ. ಈ ಎರಡು ಜಲಪಾತಗಳಿಗೆ ಶನಿವಾರ ಹಾಗೂ ರವಿವಾರ ಹೆಚ್ಚಿನ ಪ್ರವಾಸಿಗರು ಆಗಮಿಸುತ್ತಾರೆ. ಸುತ್ತಲಿನ ಸ್ಥಳೀಯರು, ನೌಕಾಪಡೆಯ ಸಿಬ್ಬಂದಿಗಳು ಹಾಗೂ ಅವರ ಕುಟುಂಬಸ್ಥರು ಸೇರಿದಂತೆ ನಾನಾ ಭಾಗದ ಪ್ರವಾಸಿಗರು ಬಂದು ಈ ಎರಡು ಜಲಪಾತಗಳಲ್ಲಿ ಮಿಂದೆದ್ದು ಮೈಮರೆಯುತ್ತಾರೆ. ಹೀಗಾಗಿ ಇದೀಗ ಅರಣ್ಯ ಇಲಾಖೆ ಮಳೆ ಹೆಚ್ಚಿರುವ ಕಾರಣಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಸೂಚನಾ ಫಲಕವನ್ನ ಅಳವಡಿಸಿ ಈ ಎರಡು ಜಲಪಾತಗಳು ರಕ್ಷಿತಾರಣ್ಯ ವ್ಯಾಪ್ತಿಗೆ ಒಳಪಡುತ್ತಿದ್ದು, ಮಳೆಗಾಲದ ಸಂದರ್ಭದಲ್ಲಿ ಜಲಪಾತಗಳು ಅಪಾಯಕಾರಿಯಾಗುವ ಸಾಧ್ಯತೆ ಇದ್ದು ಮುಂಜಾಗ್ರತಾ ಕ್ರಮವಾಗಿ ಪ್ರವಾಸಿಗರಿಗೆ ನಿಷೇಧ ಎನ್ನುವ ಎಚ್ಚರಿಕೆ ನೀಡಿದೆ. ನಿರಂತರವಾಗಿ ಮಳೆ ಸುರಿಯುತ್ತಿದ್ದ Nagaramadi ಹಾಗೂ golari ಫಾಲ್ಸ್ಗಳಲ್ಲಿ ಅಪಾಯದ ಮಟ್ಟ ಮೀರಿ ಭೋರ್ಗರೆಯುತ್ತಿದೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಸದ್ಯದ ಮಟ್ಟಿಗೆ ಜಲಪಾತ ವೀಕ್ಷಣೆಗೆ ಪ್ರವಾಸಿಗರಿಗೆ ನಿಷೇಧಿಸಿ ಸೂಚನಾ ಫಲಕವನ್ನ ಅಳವಡಿಸಿದ್ದಾರೆ. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.